ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾನ ಗ್ರಾಮದಲ್ಲಿ ಎರಡು ವರ್ಷದ ಬಾಲಕ ಸಾತ್ವಿಕ ಕೊಳವೆ ಬಾವಿಯಲ್ಲಿ ಬಿದ್ದ ಪ್ರಕರಣ ಸಂಬಂಧಪಟ್ಟಂತೆ ಮಗು ಸುರಕ್ಷಿತವಾಗಿ ಹೊರಬರಲಿ ಎಂದು ಬಿಜೆಪಿಯ ಯುವ ಮುಖಂಡ ಪ್ರಮೋದ್ ಕಾರಕೋಣ ಮನವಿ ಮಾಡಿದ್ದಾರೆ. ಈ ಕುರಿತಂತೆ ಧಾರವಾಡ ನಗರದಲ್ಲಿ ದೀಪ ಬೆಳಗಿಸಿ ಸಾತ್ವಿಕ ಸುರಕ್ಷಿತವಾಗಿ ಹೊರಬರಬೇಕು ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದರು. ಸಾತ್ವಿಕನ ಸುರಕ್ಷ ಸುರಕ್ಷತೆಯಿಂದ ಹೊರಗೆ ತೆಗೆಯಲು ಸಾಕಷ್ಟು ಸಿಬ್ಬಂದಿ ವರ್ಗ ಹರಸಾಹಸ ಪಡುತ್ತಿದ್ದಾರೆ.
ನಮಸ್ಕಾರ. ಇವತ್ತೊಂದು ದುರ್ದೈವದ ಒಂದು ಸಂಗತಿ ಏನಂದರೆ, ಕರ್ನಾಟಕದ ಇಂಡಿ ತಾಲೂಕಿನ ಒಂದು ಲಚ್ಯಾನ ಗ್ರಾಮದಲ್ಲಿ ಸತೀಶ್ ಮತ್ತು ಪೂಜಾ ದಂಪತಿಗಳ ಒಂದು ಪುಟ್ಟ ಮಗು ಸಾತ್ವಿಕ್, ಎರಡು ವರ್ಷ, ಇವತ್ತು ಆಟ ಆಡುತ್ತಾ ಕೊಳವೆ ಬಾವಿಯಲ್ಲಿ ಬಿದ್ದಿದ್ದಾನೆ. ಅಲ್ಲಿಯ ಜಿಲ್ಲಾ ಆಡಳಿತ ಒಂದು ಪೂರ್ತಿ ಪ್ರಯತ್ನ ಮಾಡ್ತಾ ಇದೆ ಆ ಹುಡುಗನ ಸುರಕ್ಷಿತವಾಗಿ ಹೊರತೆಗಿಲಿಕ್ಕೆ. ನಾವು ಧಾರವಾಡದ ಸಾರ್ವಜನಿಕರು ನಮ್ಮ ಲೈನ್ ಬಜಾರದ ಹನುಮಪ್ಪನ ಗುಡಿಯ ಕಡೆ ಬಂದು ಆ ಒಂದು ಹುಡುಗ ಸುರಕ್ಷಿತವಾಗಿ ಹೊರಗೆ ಬರಲಿ ಅಂತ ಇವತ್ತು ಹನುಮಪ್ಪನ ಗುಡಿಯಲ್ಲಿ ಬೇಡ್ಕೊಂಡಿದ್ದೀವಿ. ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಮಲಗುವ ಮುನ್ನ ನಿಮ್ಮ ದೇವರಲ್ಲಿ ಆ ಎರಡು ವರ್ಷದ ಮಗು ಸಾತ್ವಿಕ್ ಸುರಕ್ಷಿತವಾಗಿ ಆ ಕೊಳವೆ ಬಾವಿಯಿಂದ ಹೊರಗೆ ಬರಲಿ ಅಂತ ಪ್ರಾರ್ಥನೆ ಮಾಡಿ ಮಲ್ಕೋರಿ ಅಂತ ಈ ಒಂದು ವಿಡಿಯೋ ಮುಖಾಂತರ ವಿನಂತಿ ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.
Thank you sir.